ಮದುವೆ ಆದ್ರೂ ಹಾಕೊಳ್ಳೋದು. ನಾನು ಒಂದು ಕೆಲವೊಂದು ಸಲ ಜೀನ್ಸ್ ಎಲ್ಲ ಹಾಕಿದ್ದೆ ಬೆಂಗಳೂರಲ್ಲಿದ್ದಾಗ.
Welcome back to my new vlog. ಎಲ್ಲರೂ ಹೇಗಿದ್ದೀರಾ? ನಾನು ಆಲ್ರೆಡಿ 9 ಗಂಟೆ ಮೇಲಾಗಿದೆ, 8 ಗಂಟೆ ಇದ್ದಾಗ. ಇವತ್ತು ಹೊಸ್ತಡ್ಕೋ ಗೈಸ್, ಚಿಕನು ಮಟನ್ ಎಲ್ಲ ತಂದೈತೆ, ಮಾಡ್ತಾ ಇದ್ದೀವಿ ಮಟನ್ ಬಿರಿಯಾನಿಗೆ ಅಂತ ಹೇಳಿ. ಬಿರಿಯಾನಿ ಪೌಡರ್ ತರಕ್ಕೆ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. So mutton biryani, mutton sambar, chicken chops. So ವರ್ಷಿ ಇನ್ನ ಮಲಗಿದ್ಲು, ಅವಳನ್ನ ಎಪ್ಸಿಲ್ಲ. ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಅದು ಪಲಾವ್ ಎಲೆದೊಂದು ಬೇಕು ಅಂತ ಹೇಳಿ ತರಕ್ಕೆ ಅಂತ ಹೋಯ್ತಾ ಇದ್ದೀನಿ. ನೀರು ಬಿಟ್ಟವ್ರೆ, ನಮ್ಮ ಅಮ್ಮ ತರೋಕು ಒಟ್ಟಿಗೆ ನೀರು ಇಟ್ಕೊಳ್ಳೋಣ ಅಂತ ಅಂತು. ರಾತ್ರಿ 10 ಗಂಟೆಲಿ ನೀರು ಬಿಟ್ಟಿದ್ದ, ಆವಾಗ ಒಂದು 10 ಚೋರ್ಗೆ ಬೀಳ್ತು, ಮತ್ತೆ ನಿಲ್ಲಿಸಿ ಇವಾಗ ಬಿಟ್ಟವ್ರೆ. ಇವಾಗ ಅದು ತಗೊಬಂದು ತಿಂಡಿಗೇನೆ ಬಿರಿಯಾನಿ ಮಾಡಿ ತಿಂದು, ಸೊ ಲೇಟಾಗಿ ಸಾಂಬಾರು ಮತ್ತು ಚಾಪ್ಸ್ ಮಾಡ್ಕೊತೀವಿ. ನಮ್ಮೂರಲ್ಲಿ ಬೀದಿ ತುಂಬ ಬೈಕು, ಅಷ್ಟು ಜನ ನೆಂಟರುಗಳು ಬರ್ತಾರೆ. ನಮ್ಮನೇನೆ ಯಾರೂ ನೆಂಟರು ಇಲ್ಲ, ನನ್ನ ಫ್ರೆಂಡು ಬಿಟ್ಟರೆ. ಅಷ್ಟು ಜನ ನೆಂಟರು, ಅಷ್ಟು ವೆಹಿಕಲ್ಸು ಎಲ್ಲ ಫುಲ್ಲು ರಶ್ ಆಗಿರ್ತಾರೆ ಇವತ್ತು. ಸೊ ಅಂಗಡಿ ಹತ್ರ ಬಂದೆ, ತಗೋತೀನಿ. ಬ್ಯುಸಿ ಇದೆ, ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಚಾಪ್ಸ್ ಮಾಡ್ತಾ ಇದ್ದೀನಿ. ಇದು ಮಟನ್ ಬಿರಿಯಾನಿಗೆ ಗೈಸ್. ಲಾಸ್ಟ್ ಟೈಮ್ ನಾವು ಒಂದ್ಸಲ ಮಟನ್ ಬಿರಿಯಾನಿ ಮಾಡಿ ಬೆಂದಿರಲಿಲ್ಲ ಮಟನ್ನು, ಟೇಸ್ಟ್ ಎಲ್ಲ ಸೂಪರಾಗಿತ್ತು, ಬಟ್ ಬೆಂದಿರಲಿಲ್ಲ. ಅದಕ್ಕೆ ಈ ಸಲ ಏನು ಮಾಡಿದ್ದೀನಿ ಅಂದರೆ ಎಲ್ಲ ಮಸಾಲೆನೂ ಹಾಕ್ಕೊಂಡು ಈ ಥರ ಕೂಗಿಸ್ಕೊಂಡಿದ್ದೀನಿ. ಈಗ 5 ಲೀಟ್ರ್ ಕುಕ್ಕರಲ್ಲಿ ಆಗಲ್ಲ, ಅಲ್ಲಿ 10 ಲೀಟ್ರ್ ಕುಕ್ಕರ್ ಇಟ್ಕೊಂಡಿದ್ದೀನಿ. ಅದಕ್ಕೆ ನೀರು ಹೆಚ್ಚಿಸ್ಬಿಟ್ಟು ರೈಸ್ ಹಾಕಿ ಕೂಗಿಸ್ಕೋಬೇಕು. ಸೊ ಈ ಥರ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ, ಸಖತ್ತಾಗಿ ಕಾಣಿಸ್ತಾ ಐತೆ. ನೋಡೋಣ, ನಾನು ಇದರಲ್ಲೇ ಒಂದು 3 ಪೀಸ್ ಮಾಡಿಕೊಂಡು ತಿಂತೀನಿ. ಯಾಕಂದರೆ ನನಗೆ ಸಾಂಬಾರೆಲ್ಲ ಅಷ್ಟು ಇಷ್ಟ ಆಗಲ್ಲ. ತಿಂದರೆ ಒಂದು 2ರಿಂದ 3 ಪೀಸ್ ತಿಂತೀನಿ. ಅದಕ್ಕೆ ಇದರಲ್ಲೇ ಒಂದು 4 ಪೀಸ್ ಇಟ್ಕೊಂಡು ತಿಂತೀನಿ. ಇವಾಗ ಇದನ್ನು ಬಿರಿಯಾನಿ ಮಾಡಬೇಕು. ಇಲ್ಲಿ ಚಾಪ್ಸ್ ಮತ್ತು ಇಲ್ಲಿ ಮಟನ್ ಐತೆ, ಏನು ಮಟನ್ ಸಾಂಬಾರು ಮಾಡಬೇಕು. ಎಲ್ಲ ಇಲ್ಲೆಲ್ಲ ಆಡ್ಸಿಟ್ಕೊಂಡಿದ್ದೀವಿ ಗೈಸ್. ಫುಲ್ ಬ್ಯುಸಿ ಇದ್ದೀನಿ, ವೀಡಿಯೋ ಮಾಡೋಕ್ಕೂ ಆಗ್ತಾ ಇಲ್ಲ. 11 ಗಂಟೆ ಆಗಿದೆ. ವರ್ಷಿತಾ ಅವರ ಊರಿಗೆ ಹೋಗ್ತಾ ಇದ್ದಾಳೆ. ಬಾಯ್ ಮಾಡು ವರ್ಷಿತಾ ನನ್ನ ವ್ಲಾಗ್ಗೆ. ಬಾಯ್. ಮತ್ತು ಬಸ್ ಹತ್ಸೋಣ ಅಂತ ಬಂದೆ, ಬಸ್ ನೋಡಿದ್ರೆ ಈಗ ಮ್ಯಾಕ್ ಹೋಯ್ತೈತೆ, ಅಲ್ಲಿ ಹೋಯ್ತಾ ಅದೇ ನೋಡೋಣ. ಅಲ್ಲೊಂದು ಆಟೋ ಐತೆ, ಆಟೋದವ್ರು ಹೋದರೆ ಒಂದು 10 ನಿಮಿಷ ವೆಯ್ಟ್ ಮಾಡಿ ಹತ್ತಿಸ್ಬಿಟ್ಟು ಹೋಯ್ತೀನಿ. ಇಲ್ಲಾಂದರೆ ಗೈಸ್ ಗೊತ್ತಲ್ಲ, ನಮ್ಮಂಗೆ ಯಾವ್ದಾದ್ರು ಬೈಕ್ ಅಡ್ಡೆ ಹಾಕ್ಬಿಟ್ಟು ಗೊತ್ತಿರೋರು ಬರ್ತಾರಲ್ಲ, ಅವ್ರನ್ನ ಅಡ್ಡೆ ಹಾಕ್ಬಿಟ್ಟು ವರ್ಷಿತನ್ನ ಹತ್ತಿಸ್ಬಿಟ್ಟು ಕಳಿಸ್ತೀನಿ. ಇವಾಗ ಲೈಟಿಂಗ್ಸ್ ಎಲ್ಲನೂ ಬಿಚ್ತಾವ್ರೆ, ಅಲ್ಲಿ ನೋಡಿ ಬ್ಯಾನರ್ ಎಲ್ಲನೂ ಹಾಕಿಸ್ಕೊಂಡವ್ರೆ, ಲೈಟಿಂಗ್ಸ್ ಎಲ್ಲ ತೆಗ್ದು ಹಾಕ್ತವ್ರೆ. ಮತ್ತು ಆವಾಲೆ ಮಟನ್ ಬಿರಿಯಾನಿ ಮಾಡಿದ್ದೆ, ಸಖತ್ತಾಗಿತ್ತು. ಇವಳು ಮಟನ್ ತಿನ್ನಲಿಲ್ಲ, ಬರೀ ರೈಸ್ ಮಾತ್ರ ತಿಂದ್ಲು. ನಾನು ಮಟನ್ ಸಖತ್ತಾಗಿತ್ತು ತಿಂದೆ. ಇವಾಗ ಇವಳನ್ನ ಹತ್ತಿಸ್ಬಿಟ್ಟು ಯಾವುದಕ್ಕಾರ ಆಟೋ ಅಥವಾ ಬೈಕ್ಗೆ, ಸ್ವಲ್ಪ ಮನೇಲಿ ಕೆಲಸ ಇದೆ ಮಾಡ್ಕೋಬೇಕು.
ಕೃತು ಇವತ್ತು ಪಾಯಸ ಬೇಕು ಅಂತ ಇದ್ಲು. ಸೊ ಪಾಯಸ ಕೊಟ್ಟಿದ್ದೆ, ಅವಳು ಕುಡಿತಾ ಇದ್ಲು. ನಾನು ಫ್ರೆಂಡ್ ಹತ್ರ ಮಾತಾಡ್ತಾ ಇದ್ದೆ. ನೆಂಟರು ಬಂದಿದ್ದರು, ಏನೋ ನನ್ನ ತಂಗಿಗೆ ಗಂಡು ತೋರಿಸ್ತೀವಿ ಮದುವೆ ಮಾಡಿ ಅಂತ ಹೇಳಿ ಅವ್ರ ಜೊತೆ ಮಾತಾಡ್ತಾ ಇದ್ದೋ.
ಎಲ್ಲ ಮಲ್ಕೊಂಬಿಟ್ಟವ್ರೆ. ನಾನು 1 ಅವರಿಂದ ಎಡಿಟಿಂಗ್ ಮಾಡ್ತಾನೆ ಇದ್ದೆ ಹಬ್ಬದ್ದು. ನಿನ್ನೆದ್ದು ಬೆಳಗ್ಗೆ ಎಲ್ಲ ಮೈಕ್ ಹಾಕಿದ್ರು, ಎದ್ದಿದ್ದು ಲೇಟು, ಅದೇ ಗೊತ್ತಲ್ವ, ನಾನ್ ವೆಜ್ ಎಲ್ಲ ಮಾಡ್ತಾಯಿದ್ದೆ. ಈಗ ಎಡಿಟಿಂಗ್ ಮಾಡಿ ಅದು ಅಪ್ಲೋಡ್ ಕೊಟ್ಟೆ. ಅದೆಲ್ಲ ನೈಟ್ ಮಿಡ್ ನೈಟ್ ಆಗುತ್ತೋ ಏನೋ ಗೊತ್ತಿಲ್ಲ. ತುಂಬ ನೆಟ್ವರ್ಕ್ ಪ್ರಾಬ್ಲಮ್ಮು. ಬ್ಯಾಂಗ್ಳೂರಲ್ಲಿದ್ದಾಗ 20 ಮಿನಿಟ್ಸ್ ಹಾಫ್ ಆನ್ ಅವರ್ ಒಳಗಡೆ ಅಪ್ಲೋಡ್ ಆಗೋದು. ಒಂದು 30 ನಿಮಿಷ ವೀಡಿಯೋ ಹಾಕಿದ್ರೆ ಇಲ್ಲಿ 7 to 8 hours ಕೇಳ್ತಾ ಇದೆ. ಸೊ ಏನು ಮಾಡೋದು? ಅಮ್ಮನೂ ಮಲ್ಕೊಂಡೈತೆ, ಪಾಪುನೂ ಮಲ್ಕೊಂಡವಳೆ. ಅಪ್ಪಾಜಿ ರಾತ್ರಿ ಎಲ್ಲ ನಾಟಕದಲ್ಲಿ ಸೇರ್ಕೊಂಡಿದ್ರಲ್ವ, ಮಾಡಿ ಅವರು ಮಲ್ಕೊಂಡಿದ್ದಾರೆ. ನಂಗೆ ಆಲ್ರೆಡಿ 2 ಗಂಟೆ ಆಗಿದೆ, ಹೊಟ್ಟೆ ಹಸಿತೈತೆ. ಅದಕ್ಕೆ ಇನ್ನೊಂದು ಸ್ವಲ್ಪ ಬಿರಿಯಾನಿ ತಿಂದ್ಬಿಟ್ಟು ಮಲ್ಕೊತೀನಿ. ನನಗೂ ಕಣ್ಣೆಲ್ಲ ಚುಚ್ತಾ ಐತೆ. ನನ್ನ ಫ್ರೆಂಡ್ ಚಂದನನ ಹತ್ರ ಮಾತಾಡ್ಬಿಟ್ಟು ಮಲ್ಕೊತೀನಿ ಅಂತ ಫೋನ್ ಕಟ್ ಮಾಡಿದ್ದೆ. ಅದಕ್ಕೆ ಒಟ್ಟಿಗೆ ಊಟ ಮಾಡಿಬಿಟ್ಟೆ ಮಲ್ಕೊಳ್ಳೋಣ ಅಂತ ಹೇಳಿ. ನನಗಂತೂ ಮಟನ್ ಬಿರಿಯಾನಿ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಅಷ್ಟು ಚೆನ್ನಾಗಿ ಮಾಡಿಬಿಟ್ಟಿದ್ದೀನಿ. ಜಾಸ್ತಿ ಚಿಕನ್ ಬಿರಿಯಾನಿನೇ ಮಾಡೋದು, ಮಟನ್ ಜಾಸ್ತಿ ತರಲ್ವಲ್ಲ, ಹಾಗಾಗಿ ಯಾವಾಗಲೂ ಒಂದೆರಡು ಸಲ ಮಟನ್ ಬಿರಿಯಾನಿ ಮಾಡಿದ್ದೀನಿ ನಾನು. ಜಾಸ್ತಿ ಚಿಕನ್ ಬಿರಿಯಾನಿ. ಬಟ್ ಇದು ಸಖತ್ತಾಗಿ ಹೋಗೈತೆ. ತಿಂತಾಯಿದ್ರೆ ತಿಂತಾ ಇರೋಣ ತಿಂತಾ ಇರೋಣ ಅಂತ ಅನ್ನಿಸ್ತೈತೆ. ಮತ್ತು 2 ದಿನದಿಂದ ಲೇಟ್ ಆಗುತ್ತೆ ಮಲ್ಕೊಳ್ಳೋದು, ಮತ್ತು ಬೇಗ ಏಳೋದು, ಆ ಥರನೇ ಆಗ್ಬಿಟ್ಟೈತೆ. ಕಣ್ಣು ಚುಚ್ತೈತೆ ಅಂದರೆ ಫೋನ್ ನೋಡೋಕ್ಕಾಯ್ತಿಲ್ಲ, ಕಣ್ಣೆಲ್ಲ ಉರಿ ಬತ್ತೈತೆ. ಮಟನ್ ಬಿರಿಯಾನಿ ಅದಕ್ಕೆ ನಮ್ಮ ಪಾಪು ಇದ್ದರೆ ನನ್ನ ಮಲ್ಕೊಳಕ್ಕೆ ಕೊಡಲ್ಲ. ಅವ್ರು ಆಲೇ ಮಲ್ಕೊಂಡು ಹೆಚ್ಚು ಕಡಿಮೆ ಒಂದು ಮುಕ್ಕಾಲು ಗಂಟೆ ಆಗೈತೆ. ಅವ್ರ ನೆಂಟರು ಬಂದಿದ್ರಲ್ವ, ಅವರು ಹೋಯ್ತಿದ್ದಂಗೆ ಮಲ್ಕೊಂಡ್ರು ಅಮ್ಮ ಅವರು. ಈಗ ನಾನು ಮಲ್ಕೋಬೇಕು. ಅವ್ರು ಬಂದಿದ್ದರು, ಹುಡುಗ ಕಡೆ ಚೆನ್ನಾಗವ್ರೆ, ಮನೆ ಕಡೆ ಎಲ್ಲ ಮಾಡಿ ಅಂತ ಹೇಳಿ. ಅದಕ್ಕೆ ಅಮ್ಮ ನನ್ನ ಮಗಳನ್ನ ಅಂದರೆ ಮದುವೆ ಆಗೋವಳು ಇಷ್ಟ ಅಲ್ವಾ, ಹುಡುಗಿ ಕೇಳಿ ಹೆಂಗೆ ಅಂತ ಮಾಡ್ತೀವಿ ಅಂತ ಅಂತು. ಅವ್ರು ನನ್ನ ನಂಬರ್ ಇಸ್ಕೊಂಡು ಹೋಗೋರೆ, ನನ್ನ ತಂಗಿಗೆ ಹುಡುಗನ ಫೋಟೋ ಕಳಿಸ್ತೀವಿ ಅಂತ. ನೋಡೋಣ, ನನ್ನ ತಂಗಿ ಒಪ್ಕೊಂಡ್ರೆ ಮಾಡೋದು ಏನು ಅಂತ ಗೊತ್ತಿಲ್ಲ. ತುಂಬ ಜನಗಳು ಹೇಳ್ತಿದ್ದಾರೆ ಮದುವೆ ಮಾಡಿ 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 ಅಂತ. ನೋಡೋಣ, ಅವಳ ಹಣೆ ಬರ ಎಲ್ಲಿರುತ್ತೆ ಅಲ್ಲಾಗುತ್ತೆ. Guys, mutton biryani, mutton piece ಸಖತ್ತಾಗೈತೆ. ಊಟ ಮಾಡಿ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ಯಾರೋ ಹೊರಗಡೆ ಬಾಗ್ಲ ಹತ್ರ ಕರೀತಾ ಇದ್ದಾರೆ.
ಏನು ಬಿಳಿ ಅನ್ನ ಇಲ್ಲ ಬಂಗಾರಿ, ಬಿಳಿ ಅನ್ನ ಮಾಡಿಲ್ಲ, ಸಪ್ಪೆ ಚಿಚ್ಚಿತೀನಿ.
ಬಿಳಿಯನ್ನ ತಂಗಿರದು ಮಾಡು.
ಐತೆ ಮಾಡೈತೆ ಮಾಡೈತೆ ಮುದ್ದು ಬಿಳಿ ಅನ್ನ ಅಜ್ಜಿ, ನಾನು ನೋಡಿಲ್ಲ ಅಲ್ಲಿ ಕುಕ್ಕರಲ್ಲಿ. ಗೈಸ್ ಬಿರಿಯಾನಿ ತಿಂದ್ಬಿಟ್ಟು ಮಲ್ಕೊಬಿಟ್ಟೋಳು. ಈಗ ಎದ್ದೆ, ಎದ್ದು ನೋಡಿದ್ರೆ ತುಂಬ network problem. Bhagya sister vlog ಏನಕ್ಕೆ ಅಪ್ಲೋಡ್ ಮಾಡಿಲ್ಲ ಅಂತ ಹೇಳಿದ್ರೆ ತುಂಬ ನೆಟ್ವರ್ಕ್ ಇಶ್ಯೂ ಆಗ್ತಿದೆ. ಅಪ್ಲೋಡ್ ಮಾಡಿ 2 ಅವರ್ಸ್ ಆದ್ರೂ 2 ಅವರ್ಸ್ ಆದ್ರೂ
ಅಮ್ಮ ನಾನು
ಬರೀ 200 MB ಅಷ್ಟೇ ಅಪ್ಲೋಡ್ ಆಗಿರೋದು. ಇವಾಗ ಒಂದು ನೆಟ್ವರ್ಕ್ ಜಾಗ ಐತೆ, ಅಲ್ಲೇ ಕೂತ್ಕೊಂಡು ಅದೇ ಪಾಯಿಂಟಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ ನಿನ್ನೆ ವ್ಲಾಗ್ನ.
ಹಾಕೊಂಡು
ಅದಕ್ಕೋಸ್ಕರ ಅದನ್ನ ಅಪ್ಲೋಡ್ ಮಾಡೋ ಟೆನ್ಷನಲ್ಲಿ ಸರಿಮಾ ಸರಿ ಆಯಿತು, ಅದನ್ನ ಅಪ್ಲೋಡ್ ಮಾಡೋ ಇದರಲ್ಲಿ ಚಿಂತೆಯಲ್ಲಿ ಈಗ ಎದ್ದು ಬಂದು ವ್ಲಾಗ್ನೇ ಕಂಟಿನ್ಯೂ ಮಾಡಿಲ್ಲ ನಾನು. ಇವತ್ತಿನ ವ್ಲಾಗ್ನ ನೆನೆಸ್ಕೊಂಡೆ, ನಾನು ಏನೋ ಮಿಸ್ ಮಾಡ್ತಿದ್ದೀನಲ್ವಾ, ಏನೋ ಮಿಸ್ ಮಾಡ್ತಿದ್ದೀನಲ್ವಾ ಅಂತ ಹೇಳಿ. ಏನು ಅಂತ ಹೇಳಿದ್ರೆ ನಾನು ವ್ಲಾಗ್ನೇ ಕಂಟಿನ್ಯೂ ಮಾಡಿಲ್ಲ. ಈಗ ನೆನಪಾಯ್ತು, ಪಾಪು ಸಪ್ಪೆ ಚಿಚ್ಚಿ ಹಾಕೊಡು ಅಂತ ಅಂದ್ಲಲ್ವಾ, ಇವಾಗ ಹಾಕ್.
ಇಷ್ಟ ನನಗೆ.
ಹ್ಞೂ ಮಗಳೇ,
ಮತ್ತು ನಂಗೆ
ಎಷ್ಟೊಂದೈತೆ ಚಿಚ್ಚಿ ನೋಡಿಲಿ, ಜಾಸ್ತಿ ಐತೆ.
ಇಲ್ಲ ಮೊಸರು.
ಗೈಸ್ ಕಂಟಿನ್ಯೂ ಮಾಡ್ತೀನಿ, ಇವಳಿಗೆ ಊಟ ಹಾಕೊಡ್ತೀನಿ ಫಸ್ಟ್. ಹಾಕೊಟ್ಟೆ, ಹೊರಗಡೆ ಊಟ ಮಾಡ್ತಾವಳೆ, ನೀರು ಬೇಕಂದ್ರೆ ತಗೊಂಡು ಬರ್ತು. ಇವಾಗ ಅಂಗಡಿ ತಿಂಡಿ ಏನೂ ತಿಂತಾ ಇಲ್ಲ, ಏನು ಮಾಡೋದು? ಸೋಪ್ ತೆಗೆದು ವೀಳ್ಯದೆಲೆ ದೃಷ್ಟಿ ತೆಗೆದು ಅದಕ್ಕೆ ಹೇಳಿದ್ದೀನಿ ಇವತ್ತು ಕಳ್ಕೊಂಡು ಅಡಿಕೆ ಪಟ್ಟೆಯಲ್ಲಿ ಗೊಂಬೆ ಬರೆದ್ಬಿಟ್ಟು ದೃಷ್ಟಿ ತೆಗಿತಾರೆ ಗೊತ್ತಾ, ಆ ಥರ ತೆಗಿಸೋಣ ಅಂತ ಹೇಳಿದ್ದೀನಿ ಅಮ್ಮಗೆ. ಏನು ತಿಂತಾ ಇಲ್ಲ. ಎಲ್ಲಿದ್ದೀ ಕಂದ? ತಗೋ. ಅವನು ಅಪ್ಪಿ ಸರ್ ಊಟ ಮಾಡ್ದ? ಅಪ್ಪಿ ತಿಂದ?
ನಿಮ್ಮನೆ.
ಮನೆಗೆ ಮನೆ ತುಂಬ ಜನ ಗೈಸ್ ಹಬ್ಬಕ್ಕೆ ಎಲ್ಲರ ಮನೆಯೂ. ಏನು ನನಗೆ ವೀಡಿಯೋ ಮಾಡೋಣ ಅಂತ ಒಂದು ಮನಸ್ಸಲ್ಲಿ ಆಯ್ತಾ ಇಲ್ಲ, ಕಣ್ಬಿಡೋಕ್ಕಾಯ್ತಾ ಇಲ್ಲ. ನೀವು ನೋಡಬೇಕಾಗಿತ್ತು, ನಮ್ಮ ಬೀದಿ ತುಂಬ 40ರಿಂದ ಒಂದು 50 ಬೈಕ್ಗಳು ನಿಂತಿದ್ದವು. ಯಾರಾದ್ರು ಕಳ್ಳ ಬಂದರೆ ಚೆನ್ನಾಗಿ ಬೈಕ್ ತಗೊಂಡು ಹೋಗ್ಬೋದಾಗಿತ್ತು. ಎಲ್ಲ ಫುಲ್ ರಶ್ ಆಗೋರೆ, ಜೋರು ಚಿಕನ್ ಮಟನ್ ತಿನ್ನೋದು ಜೋರು, ಕಳ್ಳರಿಗೆ ಒಳ್ಳೆ ಇದಾಗೋದು. ಅಷ್ಟು ಬೈಕ್ ನಿಂತಿದ್ದು. ಇವಾಗ ಸ್ವಲ್ಪ ಜನ ಎಲ್ಲ ಖಾಲಿ ಆಗೋರೆ ಆಲ್ರೆಡಿ. 4:30 ಎಲ್ಲ ಊಟ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗೋರೆಲ್ಲ ಹೋಗಿದ್ದಾರೆ. ತೀರಾ ಹತ್ರದವರಾದರೆ ಉಳ್ಕೊತಾರೆ. ನಮ್ಮೂರಲ್ಲಿ ಫುಲ್ಲು ಗ್ರ್ಯಾಂಡು ಅಂದರೆ ಗ್ರ್ಯಾಂಡು ಇದು ಹಬ್ಬ, ಸಖತ್ತಾಗಿರುತ್ತೆ. ಇವತ್ತಿಗೆ ಫೈನಲ್ 3 ದಿನ ಹಬ್ಬ ಮುಗೀತು. 3 ದಿನ ಹಬ್ಬ, ಒಂದಿನ ತಪ್ಪೆ ಓಕ್ಲಿ, ಒಂದಿನ ಓಕ್ಲಿ ಹಬ್ಬ, ಒಂದಿನ ಹೊಸ್ತಡ್ಕು. ಇವತ್ತು ಪ್ರೆಸೆಂಟ್ ಹೊಸ್ತಡ್ಕು ಕೂಡ ಕಂಪ್ಲೀಟ್. ನೈಟ್ ಒಂದು ಊಟ ಮಾಡಿಬಿಟ್ಟು ಮಲ್ಕೊಂಡ್ರೆ ಅದು ಕೂಡ ಕಂಪ್ಲೀಟ್ ಆಗುತ್ತೆ.
ತುಂಬ ಚೆನ್ನಾಗಿರುತ್ತೆ. ನಾವು ಇನ್ನೂ ಚಿಕ್ಕವರಾಗಿದ್ದಾಗ ಇನ್ನೂ ಚೆನ್ನಾಗಿರೋದು, ಇವಾಗಲೂ ಚೆನ್ನಾಗಿದೆ. ಬಟ್ ತೊಪ್ಪೆ ಓಕ್ಲಿ ದಿನ ಮಕ್ಕಳು ಸ್ವಲ್ಪ ಕಡಿಮೆ ಇದ್ದರು ಆಟ ಆಡೋಕ್ಕೆ, ತೊಪ್ಪೆ ಹೊಡ್ಕೊಂಡು ಆಟ ಆಡೋಕ್ಕೆ. ಅದನ್ನು ಬಿಟ್ಟರೆ ತುಂಬ ಚೆನ್ನಾಗಿತ್ತು. ಆಮೇಲೆ ಈ ಸಲ ನಮ್ಮ ವಠಾರ ದೇವೇಗೌಡರು ವಠಾರನೇ ಹಬ್ಬ ಮಾಡೋ ಥರ, ಅಂದರೆ ಐದಾರು ವಠಾರ ಇದೆಯಲ್ಲ, ಪ್ರತಿ ವರ್ಷ ಒಬ್ಬೊಬ್ಬರು ಒಬ್ಬೊಬ್ಬರು ವಹಿಸ್ಕೊಂಡು ಮಾಡೋದು. ಮತ್ತು ಆ ವರ್ಷದ್ದು ಏನು ಮೇಂಟೆನೆನ್ಸ್ ಬರುತ್ತೆ ದೇವಸ್ಥಾನದ್ದು, ಅದು ಖರ್ಚೆಲ್ಲ ಆ ವಠಾರನೇ ವಹಿಸ್ಕೊಳ್ಳೋದು. ಇವಾಗ ನಾಟಕ ಮಾಡಿದ್ರಲ್ಲ, ಅದು ಕೂಡ ಚೀಟಿ ಹಾಕ್ಕೊಂಡು, ಅಣ್ಣ ತಮ್ಮಂದಿರ ಚೀಟಿ ಅಂತ ಇರುತ್ತೆ, ಅದನ್ನು ಹಾಕ್ಕೊಂಡು ಅದರಿಂದ ಒಬ್ಬೊಬ್ಬರು ಇಷ್ಟಿಷ್ಟು ಅಂತ ಅಮೌಂಟು ಶೇರ್ ಮಾಡಿ ನಾಟಕ ಮಾಡೋ ಅಂಥದ್ದು. ಆ್ಯಂಡ್ ಮುಂದಿನ ವರ್ಷ ಇನ್ನೊಬ್ಬರು ವಠಾರಕ್ಕೆ ಓಕುಳಿ ಹಬ್ಬ ಬರುತ್ತಲ್ವ, ಇದೇ ಮಂತ್ಗೆ, ಏಪ್ರಿಲ್ ಮಂತ್ಗೆ, ಅಲ್ಲಿ ತನಕ ನಮ್ಮ ವಠಾರದವರು ಏನಿದೆ ಸಂಘದ್ದು ಚೀಟಿದು, ಅಣ್ಣ ತಮ್ಮ ಚೀಟಿದು, ಅದ್ರ ಅಮೌಂಟಲ್ಲಿ ದೇವಸ್ಥಾನಕ್ಕೆ ಏನು ಬೇಕು, ಎಣ್ಣೆ ಬೇಕಾ, ಗಂಧದ ಕಡ್ಡಿ ಬೇಕಾ, ವರ್ಷ ಪೂರ್ತಿ ಏನು ಮೇಂಟೆನೆನ್ಸ್ ಬರುತ್ತೆ ಅದನ್ನು ನಮ್ಮ ದೇವೇಗೌಡ ವಠಾರದವರು ತಂದು ಕೊಡ್ತಾರೆ. ಸೊ ನೆಕ್ಸ್ಟ್ ಓಕುಳಿ ಹಬ್ಬ ಮಾಡಿದವರು ಇನ್ನೊಬ್ಬರು ವಠಾರ ಬರ್ತಾರಲ್ವ, ಅವ್ರು ನೋಡ್ಕೋಬೇಕು. ಆ ಥರ ನಮ್ಮೂರಿನಲ್ಲಿ ಪದ್ಧತಿ ಇರೋಂಥದ್ದು. ಸೊ ತುಂಬ ಚೆನ್ನಾಗಿರುತ್ತೆ. ಅಕ್ಕಪಕ್ಕ ಹಳ್ಳಿಲೂ ಓಕುಳಿ ಹಬ್ಬ ಮಾಡ್ತಾರೆ. ವರ್ಷಿತ ಹೇಳ್ತಿದ್ಲು ಅವ್ರ ಊರಲ್ಲಿ ಓಕುಳಿ ಹಬ್ಬ ಮಾಡಲ್ವಂತೆ, ನಮ್ಮೂರಲ್ಲಿ ಓಕುಳಿ ಹಬ್ಬ ಮಾಡಲ್ಲ. ಅಂದರೆ ಕುರ್ಚು ಇದೆಯಂತೆ, ಓಕುಳಿ ಕೋಣ ಇದೆಯಂತೆ, ಬಟ್ ಇದ್ರೂ ಕೂಡ ಮಾಡಲ್ವಂತೆ. ವರ್ಷಿತ ಅದನ್ನೇ ಹೇಳ್ತಾ ಇದ್ಲು. ಅವ್ರ ಊರಲ್ಲಿ ಕರ್ತಾಳು, ಕೇರಳಾಪುರದ ಕರ್ತಾಳು ಅವ್ರ ಊರು. ಅವ್ರ ಊರಲ್ಲಿ ಏನು ಮಾಡ್ತಾರೆ ಅಂದರೆ ಗೌರಿ ಹಬ್ಬ ಗ್ರ್ಯಾಂಡಾಗಿ ಮಾಡ್ತಾರೆ. ಅದಕ್ಕೆ ತಿಂಡಿ ಎಲ್ಲ ಬೇಯಿಸಿ, ನಾವು ದೀಪಾವಳಿಗೆ ಮಾಡ್ತೀವಲ್ಲ ಆ ಥರ ತಿಂಡಿಗಳು ಬೇಯಿಸಿ ಗೌರಿ ಅಮ್ಮ ಗೌರಿನ ತಿದ್ದುತ್ತಾರಂತೆ. ಅರಿಶಿನ ಇರುತ್ತಲ್ಲ, ಅರಿಶಿನ ಇದರಲ್ಲಿ ತಿದ್ದಿ ಅದನ್ನು ಫುಲ್ ಗ್ರ್ಯಾಂಡಾಗಿ ಮಾಡ್ತಾರೆ. ನಾನು ಯಾವಾಗಲೂ ಒಂದು ಸಲ ಫಸ್ಟ್ ಇಯರ್ ಡಿಗ್ರಿಲೋ ಯಾವಾಗಲೂ ಒಂದು ಸಲ ಹೋಗಿದ್ದೆ ಆ ಹಬ್ಬಕ್ಕೆ. ಬಟ್ ಅಷ್ಟು ಹಬ್ಬದ ಬಗ್ಗೆ ಇನ್ಫಾರ್ಮೇಷನ್ ಗೊತ್ತಿಲ್ಲ. ಒಂದೊಂದು ಊರಲ್ಲಿ ಒಂದೊಂದು ಹಬ್ಬ ಫುಲ್ ಗ್ರ್ಯಾಂಡು. ನಮ್ಮೂರಲ್ಲಿ ಓಕುಳಿ ಹಬ್ಬ ಗ್ರ್ಯಾಂಡು, ಅದು ಬಿಟ್ಟರೆ ದೀಪಾವಳಿ ಹಬ್ಬ ಗ್ರ್ಯಾಂಡು, ಯುಗಾದಿನೂ ಎಲ್ಲ ಮಾಡ್ತಾರೆ, ಸಂಕ್ರಾಂತಿ ಮಾಡ್ತಾರೆ, ಎಲ್ಲ ಪ್ರತಿಯೊಂದು ಹಬ್ಬನೂ ಮಾಡ್ತಾರೆ. ಆ್ಯಂಡ್ ಪ್ರತಿಯೊಂದು ಹಬ್ಬಕ್ಕೂ ಕೂಡ ಎಡೆ ಇಕ್ತಾರೆ. ಎಡೆ ಇಕ್ಕೋದಿಲ್ಲ ಅಂದರೆ ಸಂಕ್ರಾಂತಿಗೆ ಇಕ್ಕಲ್ಲ, ಓಕುಳಿ ಹಬ್ಬಕ್ಕೆ ಇಕ್ಕಲ್ಲ, ಯುಗಾದಿಗೆ ಎಡೆ ಇಕ್ತೀವಿ, ಮತ್ತು ಗೌರಿ ಗಣೇಶಕ್ಕೂ ಎಡೆ ಇಕ್ತೀವಿ, ದೀಪಾವಳಿಗೂ ಎಡೆ ಇಕ್ತಾರೆ. ಮತ್ತು ಪಕ್ಷ ಮಾಡ್ತಾರಲ್ಲ, ಪಕ್ಷಕ್ಕೂ ಎಡೆ ಇಕ್ತಾರೆ. ಅಂದರೆ ನಮ್ಮ ಹಿರಿಯರು ವರ್ಷಕ್ಕೊಂದ್ಸಲ ಬಂದು ಊಟ ಮಾಡ್ಕೊಂಡು ಹೋಗಲಿ, ಅವರಿಗೆ ಹೊಟ್ಟೆ ಹಸುವಾಗಿರುತ್ತೆ ಅಂತ ಹೇಳಿ. ಸೊ ನನ್ನ ಹಸ್ಬೆಂಡ್ ಊರಲ್ಲಿ ಆ ಥರ ಅಲ್ಲ, ಆಯುಧ ಪೂಜೆಗೆ ಮಾತ್ರ ವರ್ಷಕ್ಕೆ ಒಂದೇ ಸಲ ಹಿರಿಯರಿಗೆ ಎಡೆ ಇಕ್ಕಿ ಪೂಜೆ ಮಾಡೋದು. ಬಟ್ ನಮ್ಮೂರಲ್ಲಿ, ಅಮ್ಮ ಊರಲ್ಲಿ ಒಂದು 3-4 ಹಬ್ಬಕ್ಕೆ ನಾವು ಎಡೆ ಇಕ್ಕಲೇಬೇಕು, ಪೂಜೆ ಮಾಡಲೇಬೇಕು. ಇವಾಗ ಟೀ ರೆಡಿ ಆಗಿದೆ, ಟೀ ಬಿಡ್ತಾ ಇದ್ದೀನಿ. ಅಮ್ಮ ಟೀ ತೊಗೊಂಡೋಗಿ ಕೊಟ್ಬಿಟ್ಟು ನಾನು ಟೀ ಕುಡಿದ್ಬಿಟ್ಟು ಸ್ವಲ್ಪ ಕಸ ಗುಡಿಸ್ತೀನಿ. ಮನೆ ಕಸ ಗುಡಿಸಿ ಆ ಪರ್ಟಿಕ್ಯುಲರ್ ಪಾಯಿಂಟ್ಗೆ ಹೋಗಿ ನಿನ್ನೆ ವೀಡಿಯೋನ ಇವತ್ತು ಅಪ್ಲೋಡ್ ಮಾಡಲೇಬೇಕು. ಟೆಲಿಕಾಸ್ಟ್ ಒಂದು ಕಾಲು ಭಾಗ ಅಪ್ಲೋಡ್ ಆಗಿದೆ. ಅದೇ ಪಾಯಿಂಟ್ಗೆ ಹೋಗಿ ಕೂತ್ಕೊತೀನಿ ಗೈಸ್. ಅದಾದ ನಂತರ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ನಾನು ಹೇಗೆ ಓದ್ಕೋತಾವ್ರೆ ಅಂದರೆ, ನಾನು ಕೆಲಸಗಳು ಮುಗಿಸ್ಕೊಂಡು ಕೂತಿದ್ದೆ ವಿಡಿಯೋ ಅಪ್ಲೋಡ್ ಮಾಡ್ತಾ. ನೋಡಿ ಹೇಗೆ ಓದ್ಕೋತಾ ಇದ್ದಾರೆ. ಏನು ಬರೀತಿದ್ಯಾ ಅನು?
ಗಣಪತಿ ನಾನು ಗುಬ್ಬಚ್ಚಿ.
ಗಣಪತಿ ಗುಬ್ಬಚ್ಚಿ ಬರೆದ್ಬಿಟ್ಟು ತೋರಿಸಿ. ABCD ಯಾರು ಬರಿತೀರಾ ಅವ್ರು ಗುಡ್ ಬೇಬಿ ಅಂತ. ಬರೀರಿ. ನೀನು ABCD ಬರೀ, ಕೃತುನು ABCD ಬರೀತಾಳೆ.
ನಾನು ಗಣಪತಿ ಬಡಿತೀನಿ ಹಬ್ಬ.
ಓ, ಗಣಪತಿ ಬರೆಯಂಗಿಲ್ಲ, ಫಸ್ಟ್ ABCD ಬರಿಬೇಕು. ಡ್ರಾಯಿಂಗ್ ಮಾಡ್ಬೇಕಾದ್ರೆ ಅಷ್ಟೇ ಗಣಪತಿ ಮಾಮಿನ ಡ್ರಾಯಿಂಗ್ ಮಾಡೋದು, ಗೊತ್ತಾಯ್ತಾ? ಕೃತು ನೀಟಾಗಿ ಕುತ್ಕೋ ಅನು, ನೀಟಾಗಿ ಕುತ್ಕೋ.
ಅಮ್ಮ,
ಚಕಪಕ್ಲ ಹಾಕೊಳ್ಳಿ.
ನನಗೂ ಬಸಿ ಬಡಿಬೇಕು.
ಅಲ್ಲಜ್ಜಿ ಕೈ ಬರೆಸ್ಕೋಗಮ್ಮ. ಗಂಟೆಯಿಂದ ಸುಮ್ಮನೆ ಪಾಪ ಏನೂ ಪ್ರಾಬ್ಲಮ್ ಮಾಡ್ತಾ ಇಲ್ಲ.
ಪಾತ ತೊಳೆಯಾಗಿ.
ಅವ್ರ ಪಾಡ್ಗೆ ಅವ್ರು ಆಟ ಆಡ್ತಾವ್ರಂತೆ, ಅನ್ನ ಸಾರು ಮಾಡೋದಂತೆ, ಗೊಂಬೆ ಮಲಗಿಸೋದಂತೆ, ಆಮೇಲಿಂದ ಓದ್ಕೊಳ್ಳೋದಂತೆ ಅಂತ ಹೇಳಿ ಅವನನ್ನು ಕೃತನೂ ಆಟ ಆಡ್ತಾ ಇದ್ದಾರೆ. ಬೇಜಾರು, ಎಲ್ಲರ ಮನೆ ತುಂಬ ಜನ ಇದ್ದಾರೆ, ನಾವು ಖಾಲಿ ಖಾಲಿ ಮನೆ ಮತ್ತು ಕೆಲವೊಂದು ಬೇಜಾರುಗಳಿದ್ದಾವೆ. ಹಾಕ್ತಾ ಇದ್ದೆ, ಅಷ್ಟ್ರಲ್ಲಿ ಬಂದ್ಲು. ಬಂದ್ಬಿಟ್ಟು ಹೂ ಕೊಡ್ತಾವಳೆ. ಮತ್ತೆ ವೀಡಿಯೋ ಮಾಡ್ಕೋತೀನಿ ಅಂದೆ, ಮತ್ತೆ ಫಸ್ಟಿಂದ ಬರ್ತಾವಳೆ. ಏನು ಏನು
ಲೋಪಿ ಟಾಪ್.
ಕರೆಕ್ಟಾಗಿ ಕೊಡಿ, ನೀಟಾಗಿ ಕೊಟ್ಟರೆ, ಪ್ರೀತಿಯಿಂದ ಕೊಟ್ಟರೆ.
ಅಪ್ಪ love you too.
Sushma ಅನ್ಬೇಕು, ಹಿಡ್ಕೊಳ್ಳಿ. ಅಪ್ಪ ಹೇಳ್ತಿತ್ತಲ್ಲ ಸಂತು ಅಪ್ಪ ಹಂಗೆ.
I love you Sushma.
I love you too Santu. Santu Santu love you too Santu. Santu Santu ಹಂಗಿಸ್ಕೋತಿತ್ತ, ಪ್ರೀತಿಯಿಂದ ಇಸ್ಕೋತಿತ್ತು. ನಾನು ಕೂತ್ಕೋತೀನಿ Santu. Santu love you too Santu. ಒಂದು ಪಪ್ಪಿ ಕೊಡ್ತೀನಿ ಬಾ ಸಂತು. ಹಂಗಾರಿ ಕೂಸು, ಇಲ್ಲಿ ನೋಡಿ ನಮ್ಮ ಕೂಸು.
ಅಪ್ಪ ಅದು
ಇದು ನಮ್ಮ ಸಂತು, ಇವಳು ನಮ್ಮ ಸಣ್ಣ ಸಂತು.
ಅಪ್ಪಸು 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 ಅಪ್ಪಸು
ಹ್ಞೂ, ಚಿಂಟು ನೋಡು ಮಗಳ, ಚಿಂಟು ನೋಡು. ಎಲ್ಲ ಮಗಳ, ನಾನು ಹೋಯ್ತೀನಿ. ಗೈಸ್ ನೋಡಿದ್ರಲ್ಲ ನನ್ನ ಮಗಳು ಸೀರಿಯಸ್ ಆಗಿ ವಿಡಿಯೋ ಹಾಕಿದ್ದೀನಲ್ಲಮ್ಮ, ವೀಡಿಯೋಗೋಸ್ಕರ ಅದು ಮಾಡಿಲ್ಲ.
ಟಿವಿ ಕಡೆ ಟಿವಿ ಹಾಕೊಳ್ಪ.
ಗುಡುಕ್ತಾ ಇತ್ತು.
ಕಡೆ.
ಅಮ್ಮ ಗುಡುಕ್ಬೇಕಾದ್ರೆ TV ಹಾಕಬಾರ್ದು ಅಂತ ಹೇಳ್ತಾ ಇದ್ರು. ಇವಳು ಬೇಕು ಚೋಟ ಭೀಮು ಅಂತಲ್ಲ ಅಂದ್ಬಿಟ್ಟು ನಾನು ಹಾಕ್ತಾ ಇದ್ದೆ. ಈ ಹೂವು ಇಲ್ಲಿತ್ತು ಆಯಿತಾ, ಈ ಟೆಡ್ಡಿ ಹತ್ರ ಇತ್ತು. ಅದು ಹೆಂಗೆ ತೊಗೊಂಡ್ಲು ಗೊತ್ತಿಲ್ಲ. ಮೆತ್ತಿ ಹಿಂದ್ಗಡೆ ಬಂದ್ಬಿಟ್ಟು ಅಮ್ಮ ಅಂತ ಮಂಡಿ ಊರಿಗೆ ಹೂವು ಕೊಡ್ತಾವಳೆ. ಈ ಥರ ಹೂವು ಕೊಡ್ತಿದ್ದಾಳ ಅಂತೇಳಿ ವೀಡಿಯೋ ಮಾಡ್ಕೊತೀನಿ ತಾಳೆ ಅಂದರೆ ಮತ್ತೆ ಹಿಂದೆ ಹೋಗಿ ಫಸ್ಟಿಂದ ಬಂದು ಹೂವು ಕೊಡ್ತಾವಳೆ.
ಅಮ್ಮೆ ಬೇಡ, ಕಿತ್ತಾಕ್ತಿದು.
ಸೊ ಇವ್ರಪ್ಪನೂ ಹಿಂಗೆ ಮಾಡ್ತಿದ್ದಿದ್ದು ಸೇಮು. ಸೇರಿಸ್ಬೋದು ಬೇಕು ಹೂವು ಕಿತ್ತಾಕ್ಬಾರ್ದು.
ಬೇಡ ಇದು. ಇದು ಬೇಡ, ಏಳತದ ಇರೋದು, ಏಳತದ ಇದು ಬೇಡ.
ಇವ್ರಪ್ಪನೂ ಹೀಗೆ ಮಾಡ್ತಿದ್ದಿದ್ದು, ಕೃತುನು ಹಾಗೆ ಮಾಡ್ತಿದ್ದಾಳೆ. ಸರಿ, ಮಳೆ ಬರೋ ಥರ ಇದೆ ಗೈಸ್. ಮಳೆ ಬಂದರೆ ಚಾರ್ಜ್ ಬೇರೆ ಇಲ್ಲ ಕರೆಂಟ್ ಫೋನಲ್ಲಿ, ಕರೆಂಟ್ ಹೋಗ್ಬಿಡುತ್ತೆ ಮಳೆ ಬಂದರೆ. ಯಾಕೋ ಬೇಜಾರು, ತುಂಬ ಬೇಜಾರಾಗ್ತಾ ಇದೆ.
ಏನು ಮಾಡೋದು, ಬೇಜಾರು ಅಂತಲೇ ಹೊರಗಡೆ ಬಂದು ಕೂತಿದ್ದೆ ಬಾಗಿಲಲ್ಲಿ. ಅಮ್ಮ ಪಾತ್ರೆ ಎಲ್ಲನೂ ತೊಳ್ಕೊತೈತೆ. ನಾನಂತೂ ಅಮ್ಮನ ಮನೇಲಿದ್ದರೆ ಪಾತ್ರೆ ತೊಳೆಯೋಕ್ಕೋಗಲ್ಲ, ತುಂಬ ಹುಷಾರಿಲ್ಲ ಅಂದರೆ ರೇರು ನಂದೇ. ಸೊ ಅಮ್ಮಂಗೂ ಕೂಡ ಹುಷಾರಿಲ್ಲ, ಹಾಸ್ಪಿಟ್ಲಿಗೆ ಕರೆದೆ ಇವತ್ತು ಬಾ ಬಾ ಅಂತ ಹೇಳಿ, ಹಂಗೆ ಬಂದಿಲ್ಲ.
ಕೃತು ಏನೋ ಬರೀತಾವಳೆ ನೋಡಿ ಗೈಸ್. ಇದಕ್ಕೆ 39 ರೂಪಾಯಿ ಇದು ಒಂದು ಪೆನ್ಗೆ. ಅದೇ ಪೆನ್ ಬೇಕು ಅಂತ ಹಠ ಮಾಡೋದು ಅಲ್ಲಿ ಬೆಂಗಳೂರಲ್ಲಿ. ಏ ಬರೀ ಮಗಳ.
ಯಾವಾಗ ನಾನು ಏನೇನೋ ಬರ್ಕೋಬೇಕು.
ಏನು ನಂಗೆ ಹೊಡೆಯಕ್ಕೆ ಬರ್ತಿದ್ಯಾ ನೀನು?
ಅಮ್ಮ ಈ ಹಂಗ.
ಏನು ಅಂತ ಏ ಬರ್ ತೋರ್ಸು, ಇಲ್ಲಾಂದ್ರೆ ಹೊಡೆದ್ಬಿಡ್ತೀನಿ ನಾನು. ನಾನು ಮುದ್ದು ಕಂದಾಗಿದ್ರೆ ಬರೀತಾಳೆ. ಮುದ್ದು ಕಂದ.
ಅಮ್ಮನ ಆಡಿಸ್ತಾಳೆ ಅವನು.
ಅವನು ನಿಂಗೆ ಬರೆಯಕ್ಕೆ ಬರ್ತದೆ ಅಲ್ವಾನು ABCDನಾ?
ಅಮ್ಮನ ಆಡಿಸ್ತಾಳೆ ಅವನು.
ಬರೀತದೆ. ತಿನ್ಬಾರ್ದು. ಹಾಂ, ಬರೀ ಮಗಳೇ, ಒಂದು ಬರೀ ಎ, ಒಂದು ಬರೀ, ನಾನು ಹೋಯ್ತೀನಿ, ಕೆಲಸ ಐತೆ ನನಗೆ.
ಏನು ಬರ್ತಿದ್ರು ಬೀಜ.
ಏ ಬರೀರಿ.
ಇಲ್ಲ, ಬೀಜ ಬರೋದಿಲ್ಲ, ಏನು ಬರ ಸುಮ್ಮನೆ ಹೋಗು ನಿನ್ನ ಮಾಡ್ಕೊಂಡು.
ಆ ಅಮ್ಮ ಕಂಚಿನಿ, ನಾನು ಬೈಬಾರ್ದು, ಅದ್ಲಿಸ್ತೀಯಲ್ ಚಿನಿ ನನ್ನೆಯ.
ಸುಮ್ಮನೆ ಮಾಡ್ಕೊಂಡು ಹೋಗು, ನಾನು ಬರ್ಕೋಬೇಕಿಲ್ಲಿ.
ಏನ್ ಬರ್ಕೋತಾ ಇದೀರಿ? ಏನು ಅವಾಜ್ ಆಗ್ತಿದ್ಯಾ? ಬೇಕಾ ಒದೆ? ನೋಡು, ನಂಗೆ ಪೆನ್ನಲ್ಲಿ ಅಮ್ಕಕ್ ಬರೋದ. ನಿಂಗೆ ಗುಡ್ ಬೇಬಿನ ನೀನು, ಅಮ್ಮಂಗೆ ಅದ್ಲಿಸ್ತಾರಾ?
ಅಮ್ಮ, ನಾನು ಇಲ್ಲಿ ಬರ್ಕೋಬೇಕು, ಏನೇನೋ ಹೋಗು, ಆಮೇಲಿಂದ ಬರ್ಕೋತೀನಿ ಕಣ್ತೀನಿ.
ಅದನ್ನೇ ಒಂದೇ ಒಂದು ಏ ಬರೀ, ನಾನು ಹೋಯ್ತೀನಿ.
ಒಂದೇನು ಎರಡು ಬರೋದು, ಏನು ಬರೋದಿಲ್ಲ.
ಹಂಗಾರೆ ನಾನು ಮನಸ್ಕೋತೀನಿ, ಹೋಗು.
ಬರೋದಿಲ್ಲ ಮಲ್ಕೊಳ್ಳೋ ನಾನು.
ನಾನು ಚಿನ್ನಮ್ಮಾಗಿದ್ರೆ ದೊಡ್ಡ ಬುಕ್ಕು, ಸ್ಕೆಚ್ ಪೆನ್ಗಳೆಲ್ಲ ತಗೊಡ್ತೀನಿ. ನೆಕ್ಸ್ಟ್ ಟೈಮ್ ಬೆಂಗ್ಳೂರಿಗೆ ಹೋಯ್ತೀವಲ್ಲ ಜಯಜ್ಜಿ ಮನೆಗೆ, ಅವಾಗ.
ದೊಡ್ಡ ಬುಕ್ಕು, ದೊಡ್ಡ ಪೆನ್ಸಿಲು, ಇನ್ನೂ ದೊಡ್ಡ ಬುಕ್ಕು, 3 ಗಂಟೆ ದೊಡ್ಡ ಬುಕ್, 3 ಗಂಟೆ ದೊಡ್ಡ ಪೆನ್ಸಿಲು, 3 ಗಂಟೆ 3 ಗಂಟೆ ಕನ್ನಡಿ, ಆಮೇಲೆ 3 ಗಂಟೆ ಸಿಸ್ಟರು, ಆಮೇಲಿಂದ ಆಮೇಲೆ ಸ್ಕೆಚ್ ಪೆನ್, 3 ಗಂಟೆ ಸ್ಕೆಚ್ ಪೆನ್ ದೊಡ್ಡ, ಆಮೇಲೆ 3 ಗಂಟೆ ಸ್ಕೆಚ್ ಪೆನ್ನು, ಆಮೇಲಿಂದ ಇನ್ನೇನು ಜಾಮಿಟ್ರಿ, 3 ಗಂಟೆ ಜಾಮಿಟ್ರಿ.
ಅನು, ಸುಮ್ಮನಿರವ. ಹ್ಞೂ, ಮತ್ತೆ ತಗೊಡ್ತೀನಿ, ಏ ಬರ್ ತೋರ್ಸು. ಮುದ್ದು ಸಾಕು ಮುದ್ದು. ಎಲ್ಲನೂ ತಗೊಡ್ಬೇಕು ಅಂದರೆ ನೀನು ಚೆನ್ನಾಗಿ ಓದಬೇಕು ತಾನೆ. ಅನು, ರಿಮೋಟ್ ಫೋನು ಎತ್ತಿಡು, ಎತ್ತಿಡನು. ನೇ ಬರಿಚಿನಿ.
ಅಮ್ಮ.
ಇಲ್ಲ, ಯಾಕೆ ಬರೆಯಲ್ಲ? ಬುಕ್ನ ಕಾಲ ಹತ್ರ ಇಟ್ಕೋಬಾರ್ದು, ಸರಸ್ವತಿ ಮಮ್ಮಿ ಬೇಜಾರು ಮಾಡ್ಕೋತತೆ. ಹ್ಞೂ, ಕಾಲು ತೆಗೀರಿ. ಬಾಯ್ ಹೋಗು, ಬಾಯ್ ಹೋಗು, ಬೇಡ. ನೀನು ಬರೆಯಲ್ಲಲ್ವ, ನೀನು ಬ್ಯಾಡ್ ಬೇಬಿ, ಹೋಗು.
ಹೆಂಗೆ ಏ ಬರಿ ಅಂತ ಹೇಳಿದ್ರು ನಾನು ಬರೆಯಲ್ಲ ಅಂತ ಮನಸ್ಕೊಂಡೇ ಬಿಟ್ಲು. ನಾನು ಆಲ್ಮೋಸ್ಟ್ 1:30, 2 ಗಂಟೆಲಿ ಊಟ ಮಾಡಿದ್ದು. ಹೊಟ್ಟೆ ಹಸಿವಾಗ್ತಾ ಇದೆ. ಇವಾಗ ಊಟ ಮಾಡಿಬಿಡ್ತೀನಿ, ಊಟ ಮಾಡ್ತೀನಿ ಇವಾಗ, ಹೊಟ್ಟೆ ಹಸಿವಾಗ್ತಾ ಇದೆ ಫ್ರೆಂಡ್ಸ್.
ಬಿರಿಯಾನಿನ ನಮ್ಮಮ್ಮ ಕುಕ್ಕರಿಂದ, 10 ಲೀಟ್ರ್ ಕುಕ್ಕರಿಂದ ಎತ್ತು ಇದಕ್ಕೆ ಹಾಕೈತೆ. ಏನಕ್ಕಂದರೆ ಬಾಂಡಿಗೆ ಹಾಕಿದ್ರೆ ಬಿಸಿ ಮಾಡ್ಕೋಬೋದು ಅಂತ ಹೇಳಿ. ನಾನು ಬಿಸಿ ಮಾಡ್ಕೊಂಡು ತಿಂತಾ ಇರ್ತೀನಿ ಏನಾದರೂ ಉಪ್ಪಿಟ್ಟು, ಪಲಾವು ಆ ಥರ ಆದರೆ. ಅದಕ್ಕೆ ಒಟ್ಟಿಗೆ ಬಾಂಡಿಗೆ ಹಾಕ್ಬಿಟ್ಟೈತೆ, ಬಿಸಿ ಮಾಡ್ಕೊಂಡು ತಿನ್ನಲಿ ಅಂತ.
ಮತ್ತು ಚಿಕನ್ ಚಾಪ್ಸ್. ಚಾಪ್ಸೇ ತಿಂದಿಲ್ಲ ನಾನು ಮಧ್ಯಾಹ್ನ. ಇದು ಪಾಯಸ ನೆನ್ನೆದು ಸ್ವಲ್ಪ ಸ್ವಲ್ಪ ಮಿಕ್ಕೈತೆ. ಕಾಲು ಅಂದರೆ ನನಗೆ ಫೇವ್ರೇಟ್. ಯಾರ್ಯಾರಿಗೆ ಚಿಕನ್ ಕಾಲು ಅಂದರೆ ಇಷ್ಟ ಕಾಮೆಂಟ್ ಮಾಡಿ. ನನಗಂತೂ ತುಂಬ ಇಷ್ಟ, ನನಗೆ, ನನ್ನ ತಂಗಿಗೆ, ನಮ್ಮ ದೊಡ್ಡಮ್ಮಂಗೂ ಕೂಡ ತುಂಬ ಇಷ್ಟ, ಕೃತುಗೂ ಇಷ್ಟ. ಆಲ್ಮೋಸ್ಟ್ ಕಾಲು ಅಂದರೆ ಎಲ್ರಿಗೂ ಇಷ್ಟ ಇರುತ್ತೆ. ನನಗೆ ಈ ಥರದವು ಮೂಳೆ ಪೀಸ್ಗಳಂದರೆ ತುಂಬ ಇಷ್ಟ. ಸಾಕು ಅನಿಸುತ್ತೆ. ನಾನು ಇವತ್ತು ಮಟನ್ ಬಿರಿಯಾನಿ ಮಾಡೋದ್ರಿಂದ ಮಟನ್ನೇ ತಿಂತಾಯಿದ್ದೀನಿ. ಅಂದರೆ ಬೆಳಗ್ಗೆನೂ ಬಿರಿಯಾನಿ, ಮಧ್ಯಾಹ್ನನೂ ಬಿರಿಯಾನಿ, ಇವಾಗಲೂ ಬಿರಿಯಾನಿ. ಅಮ್ಮ ವೈಟ್ ರೈಸ್ ಮಾಡೈತೆ, ಬಟ್ ವೈಟ್ ರೈಸ್ ಬೇಡ. ಆ್ಯಂಡ್ ಮಟನ್ ಸಾಂಬಾರ್ದು ಒಂದು ಹಾಕೋಬಿಡ್ತೀನಿ. ಯಾರು ಕಣ್ಣಾಕ್ಬೇಡಿ ಗೈಸ್. ಆಮೇಲೆ ಇದು ಮಟನ್ ಸಾಂಬಾರು ಒಂದೇ ಒಂದು ಮೂಳೆ ಪೀಸ್ ಹಾಕೊಬಿಡ್ತೀನಿ, ಸಾಕು. 2 ಕೆಜಿ ತಕೊಬಾ ಅಂತ ಹೇಳಿದ್ರೆ 3 ಕೆಜಿ ತಂದೈತೆ. ಯಾರು ತಿಂತಾರೆ? ಚರ್ಬಿನೇ ಸ್ವಲ್ಪ ಜಾಸ್ತಿ ಇರೋ ಥರ ಐತೆ. ನಾನು ಬಿರಿಯಾನಿಗೆ ಸ್ವಲ್ಪ ಮೂಳೆ ಥರದ್ದೇ ಹಾಕಿದ್ದೆ, ನಾನು ಬಿರಿಯಾನಿಲಾದರೆ ತಿಂತೀನಲ್ವ ಅಂತ ಹೇಳಿ. ಸಾಕು, ಒಂದು ಪೀಸ್ ಅಥವಾ 2 ಪೀಸ್ ಸಾಕು, ಒಂದೇ ಪೀಸ್ ಹಾಕ್ಕೊತೀನಿ. ಮತ್ತು ಗ್ರೇವಿ, ಮಟನ್ ಗ್ರೇವಿ ನಾನು ಬಿರಿಯಾನಿಲಿ ಎತ್ತಿಟ್ಟಿದ್ದೆ, ಅದೇ ಕೂಗಿಸ್ಕೊಂಡ್ನಲ್ವ ಬೆಳಗ್ಗೆ, ಆವಾಗ ಎತ್ತಿಟ್ಟಿದ್ದೆ. ನಾನು ಸಾಂಬಾರಲ್ಲಿ ತಿನ್ನಲ್ಲ ಅಂತ ಹೇಳಿ ಈ ಥರ ಮಟನ್ ಗ್ರೇವಿ ಮಾಡ್ಕೊಂಡಿದ್ದೀನಿ. ಅಮ್ಮ ನಾನು ಅರ್ಧ ಮಾಡಿಟ್ಟಿದ್ದೆ, ಅಮ್ಮ ಮತ್ತೆ ಕೂಗಿಸಿ ಮಾಡಿಟ್ಟೈತೆ. ನೋಡಿ ಇಲ್ಲಿ ಈ ಥರ ಪೀಸ್ ಅಂದರೆ ಚಿಕನ್ ತುಂಬ ಇಷ್ಟ, ಚಿಕನ್ ಮಟನ್. ಸೊ ಇವಾಗ ಕೃತು ಅವ್ರ ಸೌಂಡ್ ಬರ್ತಿದೆ, ಅದನ್ನು ಇಗ್ನೋರ್ ಮಾಡಿ. ಇವಾಗ ಕಂಪ್ಲೀಟ್ ಹೊಸ್ತಡ್ಕಾಯ್ತು. Mutton biryani, mutton sambar, mutton chops and chicken chops. So ಇದನ್ನು ತಿನ್ಕೊಂಬಿಡ್ತೀನಿ ಗೈಸ್. ಇವಾಗ ಎಲ್ಲ ಸೂಪರಾಗಿದೆ. ಸಾಂಬಾರ್ದೊಂದು ಟೇಸ್ಟ್ ನೋಡಿಲ್ಲ, ಮಟನ್ ಸಾಂಬಾರ್ದು, ಅದನ್ನು ಇವಾಗ ಟೇಸ್ಟ್ ನೋಡ್ತೀನಿ.
ಮಟನ್ನು 4ರಿಂದ 5 ಅವರ್ ಮೇಲಾಗುತ್ತಂತೆ, ಜೀರ್ಣ ಆಗಲ್ಲ. ಸೊ ಅದಕ್ಕೋಸ್ಕರ ಬಿಸಿನೀರು ಕಾಯಿಸ್ಕೊಂಡು ಕುಡಿತಾ ಇದ್ದೀನಿ. ನಿಂಬೆಹಣ್ಣು ಇದ್ದಿದ್ರೆ ಬೆಟರ್, ನಿಂಬೆಹಣ್ಣನ್ನ ಹಿಂಡ್ಕೊಂಡು ಕುಡಿಬೋದಾಯಿತು ನಿಂಬೆಹಣ್ಣಿನ. ಬಿಸಿನೀರು ಕುಡಿದ್ಬಿಟ್ಟು ಇನ್ನೇನಿಲ್ಲ, ಅಮ್ಮನೂ ಪಾಪನೂ ಅಣ್ಣಯ್ಯ ಸೀರಿಯಲ್ ನೋಡ್ತಾ ಇದ್ದಾರೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಇವತ್ತಿನ ಡೇ ಹೀಗಿತ್ತು. ಆ್ಯಂಡ್ ಮೊನ್ನೆಯಿಂದ ಗೈಸ್ ತುಂಬ ಅಂದರೆ ತುಂಬ ನೆನಪಾಗ್ತಾ ಇದ್ದಾರೆ ಸಂತು ಅವರು. Because 1 ವರ್ಷ ಆಯಿತು ಇದೇ ಟೈಮಲ್ಲಿ ಅವರು ಹಾಸ್ಪಿಟಲಲ್ಲಿ ಇದ್ದಿದ್ದು. ನಾವು ಲಾಸ್ಟ್ ಇಯರ್ ಎಲ್ಲ ಹಾಸ್ಪಿಟ್ಲಲ್ಲೇ ಇದ್ದು, ಅವರು ICU ಅಲ್ಲಿ ಇದ್ಕೊಂಡು ಪ್ರಜ್ಞೆ ಇಲ್ದೇ ಹೋರಾಡ್ತಾಯಿದ್ರು. ನಾನು ಪ್ರಜ್ಞೆ ಬುದ್ಧಿ ಎಲ್ಲ ಇದ್ದು ಏನೂ ಮಾಡೋಕ್ಕಾಗದೆ ಎಲ್ಲ ದೇವ್ರುಗಳನ್ನ ಬೇಡಿಕೊಂಡು ಅತ್ಕೊಂಡು ಕೂತಿದ್ದೆ. ಯಾವ ದೇವ್ರಿಗೂ ಮೋಸ್ಟ್ಲಿ ಕರುಣೆ ಬರಲಿಲ್ವೇನೋ. ಆ ಮುಂಡೂರಮ್ಮಂಗೂ ಕೂಡ ಅಮ್ಮ ತಂಗಿ ಎಲ್ಲ ಹರಕೆ ಮಾಡ್ಕೊಂಡಿದ್ರು ಈ ಹಬ್ಬದಲ್ಲಿ. ಆ ಗ್ರಾಮ ದೇವತೆಗೂ ಕೂಡ
ಆಗಲಿಲ್ವೇನೋ, ಕರುಣೆ ಕಾಣಲಿಲ್ಲ. ಅದಕ್ಕೆ ನೆನ್ನೆ ನನ್ನ ಹಬ್ಬದಲ್ಲಿ ಏನೂ ಕೇಳ್ಕೊಳ್ಳಿಲ್ಲ. ಇಷ್ಟೆಲ್ಲ ಆಯಿತು ನನ್ನ ಲೈಫಲ್ಲಿ. ಆ ರೂಮಿಗೆ ಬಂದೆ, ಅಲ್ಲಿ TV sound ಅಂತ ಹೇಳಿ ಅದಕ್ಕೇ ಕೇಳ್ಕೊಳ್ಳೋದನ್ನೇ ನಾನು ಬಿಟ್ಬಿಟ್ಟಿದ್ದೀನಿ ಇವಾಗ. ಒಂದೇ ನಾನು ಕೇಳೋದು, ನಾನು ಮಂತ್ರಾಲಯಕ್ಕೆ ಹೋದಾಗಲೂ ಒಂದೇ ಕೇಳಿದ್ದು, ನೋಡು ರಾಯರೇ, ನನ್ನ ಗಂಡನ ಉಳಿಸ್ಕೊಡ್ಲಿಲ್ಲ ನೀನು, ನನ್ನ ಮುಂದಿನ ಜೀವನಕ್ಕೊಂದು ದಾರಿ ತೋರಿಸು, ನನ್ನ ಮಗಳ ಜೀವನಕ್ಕೆ ಅಂತ ಒಂದೇ ನಾನು ಕೇಳಿದ್ದು. ಸೊ ಎಲ್ಲ ನಾನು ಇವಾಗ ಇವಾಗ ಕೈ ಮುಗಿತಾ ಇರೋದು, ಅದಕ್ಕೋಸ್ಕರ ಕೈ ಮುಗಿದು ಕೇಳ್ಕೊಂಡ್ರೆ ಇದನ್ನೇ ನಾನು ಕೇಳೋದು, ಇನ್ನೇನು ಕೇಳಲ್ಲ. ತುಂಬ ಅಂದರೆ ತುಂಬ ನೆನಪಾಗ್ತಿದ್ದಾರೆ. ಕಷ್ಟ ಮೋಸ್ಟ್ಲಿ ಯಾವ ಹೆಣ್ಣು ಮಕ್ಳಿಗೂ ಬೇಡ. ನಿನ್ನೆ ಜಾತ್ರೆಯಲ್ಲೂ ಅಷ್ಟೇ ಅಮ್ಮ ಬಳೆ ತೊಡಸ್ಕೋಬೇಕು ಅಂತ ಹೋಯ್ತಲ್ಲ, ನಾನು ವರ್ಷ ಅಲ್ಲೇ ನಿಂತಿದ್ದು. ಆಂಟಿಗೆ ಗೊತ್ತಿಲ್ಲ ಪಾಪ, ಯಾರಿಗೂ ಗೊತ್ತಿರಲ್ಲ. ಯಾಕಂದರೆ ಹುಡುಗಿನ ನೋಡಿದ್ರೆ ಬಳೆ ಕೆಲವೊಬ್ರು ಮದುವೆ ಆದ್ರೂ ಹಾಕೊಳ್ಳಲ್ಲ. ನಾನು ಒಂದು ಕೆಲವೊಂದು ಸಲ ಜೀನ್ಸ್ ಎಲ್ಲ ಹಾಕಿದ್ದೆ ಬೆಂಗಳೂರಲ್ಲಿದ್ದಾಗ, ಏನು ಬಳೆ ಹಾಕ್ಕೊತಾ ಇರಲಿಲ್ಲ. ಅವ್ರಿಗೇನು ಗೊತ್ತಿರುತ್ತೆ ನಮಗೆ ಹಸ್ಬೆಂಡ್ ಇಲ್ಲ ಅಂತ. ಬಾರವ್ವ ಬಳೆ ತೊಡಸ್ಕೊ ಅಂದರು. ಸಖತ್ ಬೇಜಾರಾಗೋಯ್ತು. ಅಮ್ಮ ಅದನ್ನು ಅಬ್ಸರ್ವ್ ಮಾಡಿಲ್ಲ, ಅಂದರೆ ಅವರಲ್ಲ, ಇನ್ನೊಬ್ಬರು ಪಕ್ಕದ್ದು ಬಳೆ ತೊಡೋ ಅಂತ ಆಂಟಿ ಇನ್ನೊಬ್ಬರು ಕರೆದಿದ್ದು. ಅಮ್ಮ ಕೇಳಿಸ್ಕೊಂಡಿಲ್ಲ, ವರ್ಷಿತ ಕೇಳಿಸ್ಕೊಂಡ್ಳು. ನಾನು ತಲೆ ಬಗ್ಗಿಸ್ಕೊಂಡೆ, ವರ್ಷಿತ ನೋಡಿದೆ, ವರ್ಷಿತಾನು ಏನೂ ಮಾತಾಡಿಲ್ಲ. ಸಖತ್ ಬೇಜಾರಾಯಿತು. ಹಾಗೆ ನಾನು ಸಾಲಿಗ್ರಾಮಕ್ಕೆ ಕೆಲಸ ಇದ್ದಾಗ ಹೋಗ್ತೀನಲ್ಲ, ಆವಾಗಲೂ ಕೂಡ ಬಸ್ ಸ್ಟಾಪಲ್ಲಿ ಹೂವು ಮಾರ್ತಾ ಇರ್ತಾರೆ. ಹೂ ತಗೊಳವ ಹೂ ತಗೊಳವ ಅಂತಾರೆ. ಸಖತ್ ಬೇಜಾರಾಗುತ್ತೆ ಅದೆಲ್ಲನೂ. ಕೆಲವೊಬ್ರು ಹೇಳ್ತೀರಾ ಹಾಕೋಬೋದು ಹಾಕು ಅಂತ. ನನಗೂ ನಮ್ಮ ಮುಂಡೂರಲ್ಲೂ ತುಂಬ ಹೇಳಿದ್ದಾರೆ, ಅಯ್ಯೋ ಮುತ್ತೈದೆ ಸ್ಥಾನ ಅನ್ನೋದೇನು, ಹೂವು ಬಳೆ ಅದೆಲ್ಲ ಹೆಣ್ಮಕ್ಳು ಹುಟ್ಟಾಗಿಂದನೇ ಬಂದಿರುತ್ತೆ, ನಿನ್ಗಿನ್ನ ಚಿಕ್ಕ ವಯಸ್ಸು, ಅಟ್ಲೀಸ್ಟ್ ಒಂದು ಎರಡೆರಡು ಬಳೆ ಹಾಕೋ, ಹಣೆಗೆ ನಾಮ ಇಕ್ಕು ಅಂತ. ಬಟ್ ನಂಗೆ ಏನಕ್ಕೂ ಗೊತ್ತಿಲ್ಲ, ಒಂದು ವರ್ಷ ಆಯಿತು. ನಮ್ಮ ಅಣ್ಣನ ಮದ್ವೆಲಿ ಮಾತ್ರ ಸೀರೆ ಮ್ಯಾಚಿಂಗಿಗೆ ಅಂತ ಹೇಳಿ ಒಂಥರ ಮೆಟಲ್ ರೀತಿ ಬಳೆ ಬರುತ್ತೆ ನೋಡಿ, ಮೆಟಲ್ಲು, ಅದು ಗಾಜಿನ ಬಳೆ ಹಾಕಿರಲಿಲ್ಲ, ಮೆಟಲ್ ಬಳೆ ಹಾಕಿದ್ದೆ. ಅದು ಸೀರೆ ಮ್ಯಾಚಿಂಗಿಗೆ ಚೆನ್ನಾಗಿ ಕಾಣಲಿ ಅಂತ ಹೇಳಿ. ಅದು ಬಿಟ್ಟರೆ ಬಳೆ ಹಾಕಿಲ್ಲ. ಕುಂಕುಮ ಅಂತೂ ಒಂದು ವರ್ಷ ಆಯಿತು. ನನ್ನ ಸಂತು ತಿಥಿಲಿ ಬಳೆ ತೊಟ್ಬಿಟ್ಟು ಕುಂಕುಮ ಮಡ್ಸಿ ಹಾಕಿ ಹೂ ಮಡ್ಸಿರ್ತಾರೆ ಅಂದವ. ಅಲ್ಲಿ ತಿಥಿಲಿ ಪೂಜೆ ಮಾಡಿದಾಗ ಲಾಸ್ಟು ಬಳೆನ ಹೊಡಿತಾರೆ. ಅಪ್ಪ ಶಿಕ್ಷೆ ಯಾವ ಹೆಣ್ಮಕ್ಳಿಗೂ ಬೇಡ. ಎಷ್ಟು ಹತ್ತಿದ್ದೀನಿ ಅಂದರೆ ಕಲ್ಲಲ್ಲಿ ಕೆಚ್ತಾರೆ ಬಳೆನ, ಕಲ್ಲಲ್ಲಿ ಕೆಚ್ಚಿ ಹೂ ಪಾಪ ಅವ್ರೇನು ಕಿತ್ತಾಕ್ಲಿಲ್ಲ, ನೀನೇ ತೆಗ್ದೆಸಿ ಸ್ವಲ್ಪ ಹೂನ ಅಂದರು. ಆಗ ನಾನೇ ನನ್ನ ಕೂದಲಲ್ಲಿ ಮಡ್ದಿರೋಂಥ ಹೂವನ್ನ ತೆಗ್ದೆಸ್ದೆ. ಅದೇ ಫಿಲ್ಮಲ್ಲಿ ತೋರಿಸೋ ಥರ ಏನು ನಾಮ ಗೀಮ ಎಲ್ಲ ಅಳಿಸ್ಲಿಲ್ಲ ಅವರು. ಬಳೆ ಒಂದು ಕಲ್ಲು ತಗೊಂಡು ಕೆಚ್ಚಿದ್ರು. ಸುಮಾರು ಹತ್ಬಿಟ್ಟೆ ನೆನ್ಕೊಂಡು. ಅದೆಲ್ಲ ನೆನ್ನೆ ಜಾತ್ರೆಯಲ್ಲಿ ನೆನಪಾಯ್ತಿತ್ತು. ಅಂದರೆ ಹಾಕೋತಾರೆ ಕೆಲವೊಬ್ಬರು, ಅಂದರೆ ಅದು ಅವರವರ ಇಷ್ಟ. ನನಗೆ ಏನಕ್ಕೋ ಹಾಕೋಬೇಕು, ಬಳೆ ಹಾಕೋಬೇಕು, ಹೂ ಮಾಡ್ಕೋಬೇಕು ಅಂತ ಅನ್ನಿಸ್ತಾ ಇಲ್ಲ. ಒಂದು ವರ್ಷ ಆಯಿತು. ಮುಂದೆ ಯಾವತ್ತಾದ್ರೂ ನನಗೂ ಹೂ ಮಾಡ್ಕೋಬೇಕು ಅಥವಾ ಬಳೆಗಳು ಹಾಕೋಬೇಕು ಅಂದರೆ ನಾನು ಹಾಕ್ಕೊತೀನಿ, ಅದೇನು ಸಮಸ್ಯೆ ಇಲ್ಲ. ಬಟ್ ಸದ್ಯಕ್ಕೆ ನನಗೆ ಏನೋ ಅವೆಲ್ಲ ಹಾಕ್ಕೊಂಡು ಮಿಂಚಬೇಕು ಅದೆಲ್ಲ ಇಷ್ಟ ಇಲ್ಲ. ನನಗೆ 3 ದಿನದಿಂದ ಅದೇ ನೆನಪಾಗ್ತಾ ಇದೆ. ಈ ಹಬ್ಬ ಆಗ್ತಿರೋದಕ್ಕೂ ಹೋದ ವರ್ಷ ನಾನು ಹಾಸ್ಪಿಟ್ಲಲ್ಲಿ ಇದ್ದಿದ್ದಕ್ಕೂ ತುಂಬ ನೆನಪಾಗ್ತಾ ಇದೆ.
ಸೊ ನಿನ್ನೆ ಬೇರೆ ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ. ಅವರ ಹಸ್ಬೆಂಡ್ಗೂ ಕೂಡ ಲಿವರ್ ಜಾಂಡೀಸ್ ಆಗಿದ್ದು, ಅವರು ಹಳ್ಳಿಲೇ ಇದ್ದಿದ್ದು, ಅವರು ಎಲ್ಲ ಫ್ಯಾಮಿಲಿ ಜೊತೆಲೇ ಇದ್ದಿದ್ದು. ಬಟ್ ಅವರು ಜಾಂಡೀಸ್ ಆಗಿರೋದು ಕೂಡ ಯಾರಿಗೂ ಗೊತ್ತಿಲ್ಲ, ಅವ್ರ ಹೆಂಡ್ತಿಗೂ ಕೂಡ ಅವ್ರು ಹೇಳ್ಕೊಂಡಿಲ್ಲ. ಅಂದರೆ ಏನಾದರೂ ಗುಣಲಕ್ಷಣಗಳು ಕಾಣಿಸುತ್ತಲ್ವ, ಅವ್ರಿಗೆ ಗೊತ್ತಿತ್ತೋ ಗೊತ್ತಿರಲ್ವೋ ಗೊತ್ತಿಲ್ಲ. ಫೈನಲಿ ಜಾಸ್ತಿ ಮೀರೋದ್ಮೇಲೆ ಹೇಳ್ಕೊಂಡಿರೋದು. ಆವಾಗ ಹಾಸ್ಪಿಟ್ಲಿಗೆ ತೋರಿಸಿದೆ. ಬಟ್ ಲಿವರ್ ಅವರು ಫುಲ್ಲು ಡ್ಯಾಮೇಜ್ ಆಯಿತು. ಅದೆಲ್ಲ ಅವಳು ಹತ್ಬಿಟ್ಲು, ಸಖತ್ ಹತ್ಬಿಟ್ಲು. ಬಟ್ ಅವರಿಗೆ ಸಪೋರ್ಟ್ ಇದೆ, ಅವರ ಹಸ್ಬೆಂಡ್ ಫ್ಯಾಮಿಲಿ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದಾರೆ ಎಲ್ಲ. ಅವಳಿಗೊಂದು ಗಂಡು ಮಗು ಇದೆ 6 ವರ್ಷದ್ದು. ಸೊ ಅವ್ರ ಹಸ್ಬೆಂಡು ಏನೇನಿದೆ ಎಲ್ಲ ಕೊಡ್ತೀವಿ ಅಂತ ಹೇಳಿ ಸೊ ಎಲ್ಲ ಮಾಡ್ತಿದ್ದಾರೆ. ಸೊ ಅದೊಂದು ಖುಷಿ, ಯಾಕಂದರೆ ಅವ್ರಿಗೆ ಬ್ಯಾಕ್ ಸಪೋರ್ಟ್ ಇದೆ, ಅದೊಂದು ಖುಷಿ. ಸೊ ಅವಳು ತುಂಬ ಅಳ್ತಿದ್ಲು. ಅವಳು ಅಳೋದು ನೋಡಿ ನನಗೆ ಬೇರೆ ನನ್ನ ಸ್ವಂತ ನೆನಪಾಗಿ ನಾನು ಅತ್ಬಿಟ್ಟೆ. ಮತ್ತು ನನ್ನ ಫ್ರೆಂಡ್ ಲಕ್ಷ್ಮಿನೂ ಅವಳು ಅತ್ಲು, ಎಲ್ಲರೂ ಹತ್ಕೊಂಡು ಕೂತಿದ್ದು. ಇನ್ನೂ ಜಾಸ್ತಿ ಹೊತ್ತು ಕೂತ್ಕೊಳ್ಳಿಲ್ಲ, ಯಾಕಂದರೆ ಹಬ್ಬ ಆಯಿತು, ಅಡುಗೆ ಮಾಡಬೇಕು ಅಂತ 1 ಅವರ್ ಮಾತಾಡ್ಕೊಂಡು ಬಂದಿದ್ದು. ಸೊ ಅವಳ ಲೈಫು ಕೂಡ ಹೀಗೆ ಆಗೋಯಿತು. ಮದುವೆಗೆ 8, ಸೇಮ್ ಏಜು, ಬಟ್ ಸ್ವಲ್ಪ ಬೇಗ ಮದುವೆ ಆಗಿದ್ಲು ಅವಳು. ನಾನು ಡಿಗ್ರಿ ಓದ್ತಾ ಇರ್ಬೇಕಾದ್ರೆ ಮದುವೆ ಆಗಿದ್ಲು. 8 ವರ್ಷ ತುಂಬ 9 ವರ್ಷಕ್ಕೆ ಬಿದ್ದಿತ್ತು. 6 ವರ್ಷದ ಒಂದು ಗಂಡು ಮಗು ಇದೆ. ಅವ್ರ ಹಸ್ಬೆಂಡು ಕೂಡ ಇದಾದರು. ಬಟ್ ಅವರದು ಬ್ಯಾಕ್ ಸಪೋರ್ಟ್ ಇದೆ ಅವಳಿಗೆ. ಒಳ್ಳೆಯದಾಗಲಿ ದೇವರು. ಹಸ್ಬೆಂಡ್ ಅಂತೂ ಕಿತ್ಕೊಂಡ್ಬಿಟ್ಟ. ಇನ್ನು ಏನು ಕೊಟ್ರು ಹೆಣ್ಮಕ್ಳಿಗೆ ಅದು ಸಮ ಆಗಲ್ಲ. ನಿಂಗೆ ಕೋಟಿ ಆಸ್ತಿ ಕೊಡು, ಕೋಟಿ ಒಡವೆ ಕೊಡು, ಏನೂ ಸಮ ಆಗಲ್ಲ. ಬಟ್ ಏನಂದರೆ ಜೀವನಕ್ಕೆ ಒಂದು ಆಧಾರ ಅಂತ ಹೇಳಿ, ಅವಳಿಗೂ ಅವಳ ಮಗುಗೂ ಅಂತ ಹೇಳಿ. ಸೊ ನಮ್ಮ ಥರ ತುಂಬ ಹೆಣ್ಮಕ್ಳಿದ್ದೀರ, ನಾವು ಅನುಭವಿಸ್ತಿರೋದನ್ನ. ಯಾಕಂದರೆ ನಾನು ವೀಡಿಯೋಗೆ ಮಾಡ್ತೀರಾ ಸೇಮ್ ಸಿಚುವೇಶನ್ ಸೇಮ್ ಪ್ರಾಬ್ಲಮ್ ಅಂತ, ಅದೇ ನಾವು ವೀಡಿಯೋ ಮೂಲಕ ಹೇಳ್ಕೊತಾ ಇದ್ದೀವಿ. ಪಾಪ ನಿಮಗೆ ಹೇಳ್ಕೊಳಕ್ಕಾಗಲ್ಲ, ಯಾಕಂದರೆ ಕೆಲವೊಂದು ಪರಿಸ್ಥಿತಿಗಳು ನನಗೆ ಅರ್ಥ ಆಗುತ್ತೆ. ನನಗೂ ಕೂಡ ಕೆಲವೊಂದು ಪ್ರಾಬ್ಲಮ್ಸ್ ಆಯಿತು, ಬಟ್ ನಾನು ಬಿಟ್ಟಿಲ್ಲ. ವೀಡಿಯೋಸ್ ಏನು ಮಾಡ್ತಾಯಿದ್ದೀನಿ. ಸೊ ದೇವರು ಏನಕ್ಕೆ ಈ ಥರ ಮಾಡ್ತಾನೆ ಅಂತ ಗೊತ್ತಿಲ್ಲ, ಬಟ್ ಸ್ಟ್ರಾಂಗಾಗಿರಿ. ನಾನು ತುಂಬ ನನ್ನ ಸಂತುಗೆ ಏನಾಗಿತ್ತು, ಏನೂ ಹುಷಾರಿಲ್ಲ ಅಂತದ್ದು ವೀಡಿಯೋ ಮಾಡಿದ್ದು 1,30,000 ಮೇಲಾಗಿದೆ, ಓಡ್ತಾ ಇದೆ. ಡೈಲಿ 2 ಕಮೆಂಟ್ 3 ಕಮೆಂಟ್ ಬಂದೇ ಬರುತ್ತೆ ಆ ವೀಡಿಯೋಗೆ. ಬಟ್ ಅದರಲ್ಲಿ ಆಲ್ಮೋಸ್ಟ್ 50% ಏನಂದರೆ ನಮ್ಮ ಅಕ್ಕಂಗೂ ಇದೇ ರೀತಿಯಾಗಿತ್ತು, ನಮ್ಮ ತಾತಂಗೆ ಈ ರೀತಿಯಾಗಿತ್ತು, ಮತ್ತು ನನ್ನ ಹಸ್ಬೆಂಡ್ಗೆ ಸೇಮು ಸಿಸ್ಟರ್ ಆಗಿದ್ದು ಅಂತ ಹೇಳ್ತೀರಾ. ಯಾಕಂದರೆ ಎಲ್ಲರ ಫ್ಯಾಮಿಲಿನೂ ನಡೆಯೋಂಥದ್ದೇ ಇದು. ಬಟ್ ದೇವರು ನಿಮಗೆ ತಡ್ಕೊಳ್ಳೋ ಶಕ್ತಿ ಕೊಡಲಿ. ನಿಮಗೆ ಮಕ್ಕಳಿದ್ರೆ ದಯವಿಟ್ಟು ಮಕ್ಕಳ ಮುಖ ನೋಡಿ, ಅಥವಾ ಅಪ್ಪ ಅಮ್ಮ ಇದ್ದರೆ ಅಪ್ಪ ಅಮ್ಮನ ಮುಖ ನೋಡಿ. ಯಾಕಂದರೆ ಇವತ್ತು ನಾನು ಬದುಕ್ತಿರೋದು ಅದೇನೆ, ನನಗೆ ಬ್ಯಾಕ್ ಸಪೋರ್ಟ್ ನಮ್ಮಮ್ಮ ಅಪ್ಪ. ಬದುಕಬೇಕು ಅನ್ನೋಕ್ಕೆ ಒಂದು ದಾರಿ ಇರೋದು ನನ್ನ ಮಗಳಿಗೋಸ್ಕರ. ಆ್ಯಂಡ್ ನೆನಪುಗಳ ಜೊತೆನೇ ಜೀವನ ಮಾಡ್ಕೊತಾ ಬರ್ತಾ ಇದ್ದೀನಿ.
ಸೊ ಇಷ್ಟೇ ಹೇಳೋಕ್ಕೆ ಇಷ್ಟಪಡೋದು. ನನಗೆ ಇನ್ನೊಂದು ಖುಷಿ ಖುಷಿ ವಿಚಾರ ಏನು ಅಂದರೆ, ಬ್ಯಾಡ್ ಕಮೆಂಟ್ಸ್ಗಳು ಬರ್ತಾ ಇಲ್ಲ. ಸೊ ಖುಷಿ ಇದೆ. ನಂದು ಎಷ್ಟು, ನನ್ನ ಮಗಳದೆಷ್ಟು, ನಮ್ಮ ಅಪ್ಪ ಅಮ್ಮಂದೆಷ್ಟು, ಅಷ್ಟೇನೆ ನಾನು ಮಾಡ್ಕೊಂಡು ಹೋಗ್ತಾ ಇರೋದು. ಮುಂದೆನೂ ಅಷ್ಟೇ ಇರುತ್ತೆ. ಆ್ಯಂಡ್ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ. 300 ಸಬ್ಸ್ಕ್ರೈಬರ್ಸ್ ಇದ್ದಂಥ ನಾನು ಸುಷ್ಮಾ ಇವತ್ತು 4000 ಜನ ಸಬ್ಸ್ಕ್ರೈಬರ್ಸ್ ತೊಗೊಂಡಿದ್ದೀನಿ ಅಂತ ಹೇಳಿದ್ರೆ ಸುಮ್ಮನೆ ಮಾತಲ್ಲ. ಅದು ತುಂಬ ಕಷ್ಟವೂ ಇದೆ ಆ್ಯಂಡ್ ನಿಮ್ಗಳ ಪ್ರೀತಿನೂ ಇದೆ. ಅದು ಒಬ್ಬಳೇ ನಾನೊಬ್ಬಳೇ ಕಷ್ಟಪಟ್ಬಿಟ್ರೆ ಏನಾಗಲ್ಲ. ನೀವು ಇಷ್ಟಪಟ್ಟು ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿದ್ರೆ ಅಷ್ಟೇನೇ ಆಗೋದು. ನನ್ನ ಸಂತು ಹೇಗೆ ಡೆತ್ ಆದರು ಅನ್ನೋ ವೀಡಿಯೋಗೆ ನಾವು ಸಪೋರ್ಟ್ ಮಾಡ್ತೀವಿ ಸಿಸ್ಟರ್, ನಾವು ಮಾಡ್ತೀವಿ, ಎಂತೆಂಥವ್ರಿಗೋ ವೀಡಿಯೋಸ್ ನೋಡಿ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದಕ್ಕೆ ನಿಮ್ಮಂಥವ್ರಿಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದೀರಾ. ನಾನು ಆ ವೀಡಿಯೋಗೆ ಪರ್ಟಿಕ್ಯುಲರ್ ಆ ವೀಡಿಯೋಗೆ ನಾನು ಒಂದಕ್ಕೂ ರಿಪ್ಲೈ ಮಾಡಿಲ್ಲ. Because ಆ ವೀಡಿಯೋ ಮಾಡಿದಾಗಲೂ ಕೂಡ ನನ್ನ ಮನಸ್ಥಿತಿ ಚೆನ್ನಾಗಿರಲಿಲ್ಲ ತುಂಬ ದಿನಗಳ ತನಕ. ಆ್ಯಂಡ್ ಲೈಕ್ ಕೊಟ್ಟಿದ್ದೀನಿ ಅಷ್ಟೇ. ಆ ವೀಡಿಯೋಗೆ ಯಾರಿಗೂ ಕೂಡ ನಾನು ಕಮೆಂಟ್ ರಿಪ್ಲೈ ಮಾಡಿಲ್ಲ, ಸಾರಿ. ಆಲ್ಮೋಸ್ಟ್ ಇವಾಗ ಮಾಡೋ ವೀಡಿಯೋಸ್ಗೆಲ್ಲ ಆಲ್ಮೋಸ್ಟ್ ನಾನು ಶಾರ್ಟ್ ವೀಡಿಯೋಗೂ ಕೂಡ ರಿಪ್ಲೈ ಮಾಡ್ತೀನಿ. ಆ್ಯಂಡ್ ಇನ್ನೇನಿಲ್ಲ, ಈ ಬಿಸಿನೀರು ಕುಡ್ಕೊತೀನಿ, ಕುಡ್ಕೊಂಡು ಸ್ವಲ್ಪ ಹೊತ್ತು ಟಿವಿ ನೋಡಿ ಈ day completed. And next day next new ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ ನನ್ನ ವೀಡಿಯೋ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಗಳಿಗೆ, ನನ್ನ ಸಿಚುವೇಶನಲ್ಲಿ ಯಾರ್ಯಾರಿದ್ದಾರೆ, ನನ್ನ ಪರಿಸ್ಥಿತಿ ಥರ ನಿಮ್ಮ ಫ್ರೆಂಡ್ಗಳು ಯಾರ್ಯಾರಿದ್ದಾರೆ ಅವ್ರಿಗೆ ಶೇರ್ ಮಾಡಿ. ಅವ್ರಿಗೂ ನೋಡಿ ಧೈರ್ಯ ಬರಲಿ, ಅಥವಾ ಅವರು ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಬ್ಯುಸಿ ಆಗಲಿ, ಯೂಟ್ಯೂಬಲ್ಲಿ ಸಕ್ಸಸ್ ಕಾಣಲಿ. ಸೊ ಎಲ್ಲ ಹೆಣ್ಮಕ್ಳು ಮಾಡ್ಬೋದು, ನನ್ನಂಥವ್ರು ಅಂತ ಅಲ್ಲ, ಮದುವೆ ಆಗಿರೋರು, ಹುಡುಗಿರು ಅಥವಾ ನಮ್ಮಂಥ ವಿಡಿಯೋಸ್ಗಳು ಎಲ್ಲ ಮಾಡ್ಬೋದು. ಸೊ ನಾನು ಇನ್ನೊಬ್ರು ನೋಡೇ ಇನ್ಸ್ಪೈರ್ ಆಗಿರೋದು, ನನ್ನನ್ನು ನೋಡಿ ಯಾರಾದ್ರು ಇನ್ಸ್ಪೈರ್ ಆಗಿ ಯೂಟ್ಯೂಬ್ ಮಾಡಿದ್ರೆ I am so happy. Share ಮಾಡಿ ಅಂತ ಹೇಳ್ತೀನಿ. And good night guys, next ವ್ಲಾಗಲ್ಲಿ ಸಿಗೋಣ. ಬಾಯ್.